ಹಾಯ್ ಅನ್ನು ಮೇಡಮ್.
ಹಲೋ, ನಮಸ್ತೆ.
ನಮಸ್ತೆ ಎಲ್ಲರಿಗೂ.
ಸೇಲ್ಗೆ ಶುರುವಾಗಿದೆ. ತುಂಬಾ ಚೆನ್ನಾಗಿ ಕ್ರೌಡ್ ನೋಡ್ತಾ ಇರ್ಬೋದು. ಬಟ್ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ. ಈಗಂತೂ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಅನ್ನ ತಂದಿದ್ದೀವಿ. ಸೊ ನಾನೀಗ ಆಲ್ರೆಡಿ ಹೇಳ್ದಂಗೆ 20% ಡಿಸ್ಕೌಂಟ್ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಿಮ್ಗೆ ಏನಾದರೂ ಸೀರೆ ಲೈಕ್ ಆಯ್ತಾ, ಇಷ್ಟ ಆಯ್ತಾ, ಇಮಿಡಿಯೇಟ್ ನೋಡ್ಬಿಟ್ಟು ನೀವೇ ಚೆಕ್ ಮಾಡ್ಕೊಂಬಿಡಿ. ಪೇಮೆಂಟ್ ಆದಮೇಲೆ.
ಎಕ್ಸ್ಚೇಂಜ್ ಇರಲ್ಲ ಅಲ್ವಾ?
ಎಕ್ಸ್ಚೇಂಜ್ ಇರೋದಿಲ್ಲ. ಹಾಗೆ ನಮ್ಮ Address ಎಲ್ಲಿ ಬರುತ್ತೆ ಒಂದ್ಸತಿ ಹಿಂಗಾಗಿ ಹಿಂಗೆ ನೋಡ್ಕೊಂಬನ್ನಿ.
ಆಯ್ತು.
ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಾ, ಇದು ಕಬೀರ್ ಮಠ, ಕೆಂಗೇರಿ ಉಪನಗರದಲ್ಲಿ ಇರುವಂಥದ್ದು. ಕೆಂಗೇರಿ ಉಪನಗರ ಕಬೀರ್ ಮಠ ಅಥವಾ ಸೊಸೈಟಿ ಸ್ಟಾಪ್ ಅಂತ ಅಂದರೆ ಬಸ್ ನಿಲ್ಲಿಸಿದೆ. ಈ ಕಬೀರ್ ಮಠದ ಪಕ್ಕದಲ್ಲೇ ಇರುತ್ತೆ ಸ್ನೇಹಿತರೆ ಬಸ್ ಸ್ಟಾಪು. ಅಲ್ಲಿಂದ ಹಾಗೆ ಸ್ವಲ್ಪ ನೋಡಿ, ಇಲ್ಲಿ ಬಲಕ್ಕೆ ತಿರುಗಿ ನೋಡಿ. ತಿರುಗಿ ನೋಡಿದ ತಕ್ಷಣ ಇಲ್ಲಿ ಟ್ರೆಂಡ್ಸ್ ಮೆನ್ ಇದೆ. ಹಾಗೆ ಪಕ್ಕದಲ್ಲಿ ICICI bank ಇದೆ ಹಾಗೂ ಶ್ರೀ ಗುರುಸಾಯಿ ಕಾಲೇಜ್ ಕೂಡ ಇದೆ. ಸ್ವಲ್ಪ ಮುಂದೆ ಬಂದರೆ ಎಡಗಡೆಗೆ ನಿಮಗೆ ರೇಮಾಂಡ್ ಶೋರೂಮ್ ಬರುತ್ತೆ, ಆಯಿತಾ? ಸೊ ನೋಡಿ, ಎಡಗಡೆ ರೇಮಾಂಡ್ ಶೋರೂಮ್ ಇದೆ, ಬಲಗಡೆ ಬಂದು ಶ್ರೀ ಗುರು ಸಾಯಿ ಕಾಲೇಜ್ ಇದೆ. ಎರಡರ ಮಧ್ಯದಲ್ಲಿರುವಂಥ ರಸ್ತೆಯಲ್ಲಿ ಎರಡನೇ ಬಿಲ್ಡಿಂಗ್ಗೆ Deesa Fashion, ಆಯಿತಾ? ಈಗ ಡೈರೆಕ್ಟಾಗಿ ಒಳಗೆ ಬನ್ನಿ. ಇದೇ ನಮ್ಮ ಲೊಕೇಶನ್. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗೂಗಲಲ್ಲಿ DEESAFSHION ಅಂತ ಟೈಪ್ ಮಾಡಿ, ಲೊಕೇಶನ್ ಸಿಗುತ್ತೆ. Thank you. ಈಗ ಆಲ್ರೆಡಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್, ಕಾಂಬಿನೇಷನ್ಸ್ ಇರುವಂಥ ಸ್ಯಾರಿ ಈಗ ಫ್ರೆಶ್ ಆಗಿ ಲಾಟಲ್ಲಿ ಬಂದಿದೆ. ಸೊ ಇಲ್ಲಿ ನೋಡಿ.
ಏನು ಬನಾರಸ ಇದು?
ಹೌದು, ಬನಾರಸ್ದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಈ ಸ್ಯಾರಿಗಳೆಲ್ಲ. ತುಂಬಾ ರೀಸನೇಬಲ್ ಪ್ರೈಸಲ್ಲಿ ಹಾಕಿದ್ದೀವಿ ನೋಡಿ. ಇದು ಪ್ರೈಸ್ ಬಂದು 1470, after discount ₹1176. ನಿಜವಾಗ್ಲೂ ವರ್ತೆ ಬೈ ಅನ್ಸುತ್ತೆ ಈ ಸ್ಯಾರೀಸ್ ಎಲ್ಲ.
ಬಂಪರ್ ಆಫರ್ ಅಲ್ವಾ?
ಸೂಪರ್ ಆಫರ್, ತುಂಬಾ ಚೆನ್ನಾಗಿದೆ ಇದೆಲ್ಲ. ಈಗ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಈ ಸ್ಯಾರಿ ಬಂದು ಬಂಪರ್ ಆಫರ್ ಅಂತ ಹೇಳ್ಬೋದು. ಜಸ್ಟ್ 929 ರುಪೀಸ್ಗೆ ಬಂದಿದೆ. ಸೇಲ್ ಹಾಕಿದ್ದೀನಿ ಇದನ್ನ ನೋಡಿ. ಇದೆಲ್ಲ ಫ್ರೆಶ್ ಐಟಮ್ ಬಂದಿರೋದು ಸ್ನೇಹಿತರೆ. ಈಗ ಜಸ್ಟ್ ಬಂದಿರೋದು, ಕೌಂಟಿಂಗ್ ತೊಗೊಂಡಿಟ್ಟಿದ್ದೀವಿ. ಈ ರೀತಿ ಬರುತ್ತೆ ಓವರ್ ಆಲ್ ಸ್ಯಾರಿ ನೋಡಿ. ಇದು ಬ್ಲೌಸ್ ಪಾರ್ಟ್ ಬರುತ್ತೆ. ತುಂಬಾ ಸಾಫ್ಟ್ ಆಗಿದೆ. ಇದೆಲ್ಲ ತುಂಬಾ ಹೈ ಕಾಸ್ಟ್ಲಿ ಸ್ಯಾರಿ ಅಂತ ಹೇಳ್ಬೋದು. ಇದು ಕೂಡ ಆಫರ್ ಅಲ್ಲಿ ಬಂದಿದೆ. ಸೊ ಪ್ರೈಸ್ ಬಂದು 2756, after discount ₹2205. But material ಅಂತೂ ಅಲ್ಟಿಮೇಟ್ ಆಗಿದೆ. ನೋಡಿ, ಇದು ಸಕ್ಕತ್ತಾಗಿ ಬರುತ್ತೆ ಮೆಟೀರಿಯಲ್. ಹಾಗೆ ಸೆರಗ್ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ವರ್ತೆ ಬೈ ಅನ್ಸುತ್ತೆ. ಇದೆಲ್ಲ 3000 ಎಬೋನೆ ಮಾರಿದ್ದೀವಿ ನಾವು. ಹಾಗೆ ನನಗೆ ತುಂಬಾನೇ ಇಷ್ಟವಾಗಿರುವಂಥ ಒಂದು ಸ್ಯಾರಿ ಅಂತ ಹೇಳ್ಬೋದು ಇದು. ತುಂಬಾ ಚೆನ್ನಾಗಿದೆ ಮೆಟೀರಿಯಲ್, ಫ್ಯಾಬ್ರಿಕ್ ಎಲ್ಲ ನೀವು ನೋಡಿದ್ರೆ ಹೌದು.
ಟೆಂಪಲ್ ಬಾರ್ಡ್ರಾ?
ಸೊ ಇದ್ರ ಪ್ರೈಸ್ ಬಂದು 2100, ಅದು ಆಫರಲ್ಲಿ. ಅಗೇನ್ ಆಫರ್ ಹೋಗಿ 1680. ಒಂದು ನಿಮಿಷ ಮ್ಯೂಟ್ ಮಾಡ್ಕೊಳ್ಳಿ. ಸೀಮಾ, ಏನು ನೋಡ್ತಿದ್ದೀರಾ? ಇದೆಲ್ಲ ಬಂದು ಬನಾರಸ್ ಸ್ಯಾರಿ, ಕಂಪ್ಲೀಟ್ಲಿ ವೀವಿಂಗ್ ಸ್ಯಾರಿ.
ಇಲ್ಲ ಇಲ್ಲ, ಇದು ಐಟಮ್ ತುಂಬ ಚೆನ್ನಾಗಿ ಬಂದಿದೆ ಈ ಸಲ.
ಎಲ್ಲ ಲಿಮಿಟೆಡ್ ಎಡಿಷನ್ ಇವತ್ತು. ಬೇಗ ಬೇಗ ಬರಬೇಕು, ಆಯ್ತಾ? ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದ್ರ ಪ್ರೈಸ್ ಬಂದು 1680 ಅಷ್ಟೇ.
ಓ, ಡಿಸ್ಕೌಂಟ್ ಹೋಗಿ.
ಡಿಸ್ಕೌಂಟ್ ಹೋಗಿ 1680. ಖಂಡಿತ ನೋಡಿ, ಕಣ್ಣು ಮುಚ್ಕೊಂಡು ತಗೊಂಡು ಹೋಗ್ಬೋದು.
ಅನು ಮೇಡಮ್, ಕಣ್ಣು ಮುಚ್ಕೊಂಡ್ರೆ ನೋಡೋದು ಹೆಂಗೆ ಅವರು?
ಕಣ್ಣು ಮುಚ್ಕೊಂಡು ತಗೊಂಡು ಹೋಗ್ಬೋದು.
ವೆರೈಟೀಸ್ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಕಲರ್ ಕಾಂಬಿನೇಷನ್ಸ್ ಎಲ್ಲ ತರಿಸಿದೀವಿ. ಹಾಗೆ ಇದೊಂದು ಹೊಸ ಪ್ಯಾಟರ್ನ್ ಬಂದಿದೆ ನೋಡಿ, ಜಸ್ಟ್ ₹1029.
ಅಷ್ಟೇನಾ?
ಅಷ್ಟೇ, ಓನ್ಲಿ ₹1029. ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಅಲ್ಲಿ ತರಿಸಿದೀವಿ. ಹಾಗೆ ಇದೆಲ್ಲ ಬಂದು ಹೈಯರ್ ಹ್ಯಾಂಡ್ ಅಲ್ಲಿ ಮಾರಿದಂತಹ ಸ್ಯಾರೀಸ್.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ಅದು? ಸಖತ್ತಾಗಿದೆ ಮುಂದೆಯಿಂದ ನೋಡಿದ್ರೆ.
ಸೊ ₹1680. 2100, 1680 ರುಪೀಸ್ಗೆ ಸಿಗ್ತಾ ಇದೆ. ಬಟ್ ಇದಂತೂ ಕ್ವಾಲಿಟಿ ಅಲ್ಟಿಮೇಟ್ ಆಗಿದೆ, ಸಖತ್ ಚೆನ್ನಾಗಿದೆ. ಇಲ್ಲಿ ಪಾರು ಆಂಟಿ ತೋರಿಸ್ತಿದ್ದಾರೆ ನೋಡಿ ಇನ್ನೊಂದು ಸ್ಯಾರಿ ನೋಡಿ.
ಮಿಸ್ ಆಗ್ಬಿಟ್ಟಿದ್ರು ಪಾರು ಆಂಟಿ.
ನಮ್ಮ ಪಾರು ಆಂಟಿ ಇಲ್ಲ, ಮಿಸ್ಸಿಂಗೇ ಇಲ್ಲ ನಾನು. ಸೊ ಇದ್ರ ಪ್ರೈಸ್ ಏನಂಟಿ? ಎಲ್ಲಿದೆ?
ಅಲ್ಲೇ ಇದೆ ನೋಡಿ ಟ್ಯಾಗು.
ಓಕೆ, ನೋಡಿ, ಇದ್ರ ಪ್ರೈಸ್ ಬಂದು ₹1029. ತುಂಬಾ ವೈಡ್ ವೆರೈಟೀಸ್ ಪ್ಯಾಟರ್ನ್ಸ್ ಬಂದಿದೆ ನೋಡಿ ಇಲ್ಲಿ.
ಚೆನ್ನಾಗಿದೆಯಲ್ವಾ ಇದು?
ಇದು ಚೆನ್ನಾಗಿದೆ.
Red colour.
ಇದೆ, ತುಂಬಾ ಇದೆ ನೋಡಿ ಇಲ್ಲಿ. 1470 ರೂಪಾಯಿಂದು ₹1179. ಕೊಡ್ಕೊಳ್ಳಿ. ತುಂಬಾ ಸ್ಯಾರೀಸ್ ಬಂದಿದೆ ಸ್ನೇಹಿತರೆ. ಯಾರಿಗಾದ್ರೂ ಬೇಕು ಅಂದ್ರೆ ಇಮಿಡಿಯೇಟ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದು ನೋಡಿ, ಇದು ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿದೆ. ಮೈಸೂರು ಸಿಲ್ಕ್ ತರಾನೇ ಬರುತ್ತೆ. It's first copy. ಹಾಗೆ ಇದ್ರ ಪ್ರೈಸ್ ನೋಡಿ, ₹1680. ಸೀಮಾ, ನೀವೇನ್ ನೋಡ್ತಿದ್ದೀರಾ, ಇದೊಂದು ಬ್ಯೂಟಿಫುಲ್ ಆಗಿರುವಂತ ಪ್ಯಾಟರ್ನ್ ಸ್ಯಾರಿ ಅಂತ ಹೇಳ್ಬೋದು.
ಏನು ಜಾರ್ಜೆಟ್ ಅಲ್ವಾ ಇದು?
ಹೌದು ಹೌದು. ಇದ್ರ ಪ್ರೈಸ್ ಬಂದು ₹1029. ತುಂಬಾ ಚೆನ್ನಾಗಿದೆ. ಸೀಮಾ, ಇದೆಲ್ಲ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ ಪ್ಯೂರ್ ಕಾಟನ್ ಸ್ಯಾರಿ ಆಗಿರುತ್ತೆ. ಸೊ ಪ್ರೈಸ್ ಬಂದು ₹880 ಆಗುತ್ತೆ. ಸೊ ತುಂಬಾ ವೆರೈಟೀಸ್ ಇದೆ ಈ ತರ.
ಓಕೆ
ಆರ್ಣಿ ಸಿಲ್ಕು ಅಷ್ಟೇ. ಆರ್ಣಿ ಸಿಲ್ಕ್ ಅಂತೂ ನಾವು ಕೊಡ್ತಾ ಇರೋ ಪ್ರೈಸ್ ಬಂದು ₹1120 ಆಫರಲ್ಲಿ.
ಓಕೆ.
ಬೇಸಿಸ್ ಸ್ಯಾರೀಸ್ಗಂತೂ ಸಿಕ್ಕಾಪಟ್ಟೆ ಇದೆ. ಸೊ ಇದು ನೋಡಿ, ಕ್ವಾಲಿಟಿ ಅಲ್ಟಿಮೇಟ್ ಆಗಿದೆ. ₹879. Price ಬಂದು 1099ದು. ಬಟ್ ಇದಂತೂ ಹೇಳೋದಲ್ಲ, ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡ್ತಾ ಇರ್ಬೋದು. ನಾವು ಮುಂಚೆ ಇದೆಲ್ಲ 2500ಕ್ಕೆ ಮಾರಿದ್ವಿ, ಈಗ ಜಸ್ಟ್ ₹1800 ಆಗುತ್ತೆ. ಈ ಥರ ತುಂಬ ಕಾಂಬಿನೇಷನ್ಸಲ್ಲಿ ಬಂದಿದೆ. ಇದು ಅಷ್ಟೇ, 2550 price rate ₹2040 ಆಗುತ್ತೆ.
ಒಂದು ನಿಮಿಷ, ವಿಡಿಯೋ ಮಾಡ್ತಾ.
ಬಟ್ ತುಂಬ ಚೆನ್ನಾಗಿದೆ ಈ ಸ್ಯಾರೀಸ್ ಎಲ್ಲ, ಸಿಕ್ಕಾಪಟ್ಟೆ ಬಂದಿದೆ. ಹಾಗೆ ಕಡ್ಡಿ ಬನಾರಸ್ 2859 ರುಪೀಸಿಗೆ ಮಾರಿರುವಂಥ ಸ್ಯಾರಿ ₹2287. ತುಂಬ ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ತೊಗೊಂಡು ಬಂದಿದ್ದೀವಿ. ಸೊ ಯಾರಿಗೆಲ್ಲ ಬೇಕು ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದು ನೋಡಿ, ₹1400 ಇದು.
ಓಕೆ.
ತುಂಬ ರೀಸನಬಲ್ ಪ್ರೈಸ್. ಸೆಮಿ ಸಿಲ್ಕ್ ನೀವು ನೋಡ್ತಾ ಇರ್ಬೋದು.
Soft silk.
ಹಾ, ಸಾಫ್ಟ್ ಸಿಲ್ಕ್. ಇದು 1475 ರೂಪಾಯಿಂದು 1180 ರೂಪಾಯಿಗೆ ಹಾಕಿದ್ದೀವಿ. ತುಂಬಾ ವೆರೈಟೀಸ್ ಇದೆ, ನೀವು ನೋಡ್ಬೋದು. ಈ ಸೆಕ್ಷನ್, ಆ ಸೆಕ್ಷನ್ ಎಲ್ಲ ಈಗ ಆಲ್ರೆಡಿ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬನ್ನಿ. ನಾನೀಗ ಆಲ್ರೆಡಿ ಲೊಕೇಶನ್ ಕೊಟ್ಟಿದ್ದೀನಿ ಎಲ್ಲಿ ಬರುತ್ತೆ ಅಂತ. ದಯವಿಟ್ಟು ಬಂದು ಈ ಆಫರನ್ನು ನೀವು ಗ್ರ್ಯಾಬ್ ಮಾಡ್ಕೊಳ್ಳಿ. ಈ ಸೇಲ್ ಬಂದು 15, 16, 17, ಇವತ್ತು ಸಂಡೇ, ನಾಳೆ ಮಂಡೇ ಲಾಸ್ಟ್ ಇರುತ್ತೆ. ಸೊ ಬೇಗ ಬರಬೇಕು. ಈಗ ಆಲ್ರೆಡಿ ನಿನ್ನೆ ಒಂದಿನ ಕಳೆದೋಗಿದೆ, ಇವತ್ತೊಂದಿನ, ನಾಳೆ ಒಂದಿನ, ಎರಡೇ ದಿನ ಇರೋದು. ಬೇಗ ಬರಬೇಕು. Thank you.
Thank you.